ನಮಸ್ಕಾರ ಸ್ನೇಹಿತರೆ, ಆರೋಗ್ಯದ ಅಡುಗೆ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಅಂತ ಅಂದರೆ ಏನಾದರೂ ಒಂದು ಮನೆಯಲ್ಲಿ ಸ್ವೀಟ್ ಮಾಡೇ ಮಾಡ್ತಾರಲ್ವ, ಸೊ ಹಾಗಾಗಿ ನಾನಿವತ್ತು ಅಕ್ಕಿ ಪಾಯಸನ ತುಂಬ ಸಿಂಪಲಾಗಿ ಯಾವುದೇ ರೀತಿ ರುಬ್ಬಿ ನಾನಿಲ್ಲಿ ತೋರಿಸ್ತಾ ಇಲ್ಲ, ತುಂಬ ಸರಳವಾಗಿ ಒಂದು ಹತ್ತೇ ನಿಮಿಷದಲ್ಲಿ ಹೇಗೆ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಆರೋಗ್ಯದ ಅಡುಗೆ ಚಾನಲ್ಲು ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಅಕ್ಕಿ ಪಾಯಸನ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ದೇವರ ನೈವೇದ್ಯಕ್ಕೆ ಏನಾದರೂ ಬೇಗ ಒಂದು ಪಾಯಸ ಮಾಡಬೇಕು ಅಂದಾಗ ಖಂಡಿತ ಈ ಒಂದು ಪಾಯಸನ ಟ್ರೈ ಮಾಡಿ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಹಾಗೆ ಗೆಸ್ಟ್ಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಮೊದಲನೇದಾಗಿ ಸ್ನೇಹಿತರೆ ನೋಡಿ, ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪು ನಾವು ಅಂದರೆ ನಾವು ದಿನನಿತ್ಯ ಬಳಸುವಂತಹ ಅಕ್ಕಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಇಲ್ಲಿ ಯಾವುದೇ ರೀತಿಯ ಅಕ್ಕಿನೂ ಕೂಡ ಇಲ್ಲಿ ನೀವು ಬಳಸ್ಕೊಳ್ಬೋದು. ಅಕ್ಕಿನ ಒಂದು ಎರಡು ಬಾರಿ ನಾನು ತೊಳೆದ್ಬಿಟ್ಟು ನಂತರ ನೋಡಿ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಒಂದು ಅರ್ಧ ಗಂಟೆ ನಾನು ಇದನ್ನು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ನಾವು ನೆನೆಸಿ ಮಾಡೋದ್ರಿಂದ ಪಾಯಸ ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ಅರ್ಧ ಗಂಟೆ ಆದ ನಂತರ ಇವಾಗ ನೀರೆಲ್ಲ ಏನಿತ್ತು ಆ ನೀರನ್ನೆಲ್ಲ ನಾನು ಸಂಪೂರ್ಣ ಇದನ್ನು ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅಕ್ಕಿ ಕೂಡ ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ. ಈಗ ನಾನು ಕೈಯಿಂದ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾವು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ, ಹದವಾಗಿ ಬೇಯುತ್ತೆ ಬೇಗ ಕೂಡ. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ, ಅಥವಾ ನಿಮಗೆ ಈ ರೀತಿಯಲ್ಲಿ ಇಷ್ಟ ಇಲ್ಲ ಅಂತಂದರೆ ನೀವು ಅಕ್ಕಿ ನೆನೆಸಿರ್ತೀರಲ್ವ, ನೀವು ಡೈರೆಕ್ಟಾಗಿ ಕೂಡ ಬಳಸ್ಕೊಳ್ಬೋದು. ಇವಾಗ ರೆಡಿ ಆಗಿದೆ, ಅದನ್ನು ಪಕ್ಕದಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಪಾತ್ರೆಗೆ ನೋಡಿ ಒಂದೆರಡು ಟೇಬಲ್ ಸ್ಪೂನು ಮನೆದೇ ತುಪ್ಪ ಇದು. ಇದನ್ನು ಹಾಕಿದ ನಂತರ ಇದಕ್ಕೆ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ ಇದನ್ನು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಯಾವುದೇ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಈಗ ನೋಡಿ ಇದು ಫ್ರೈ ಆಗಿದೆ, ಈಗ ತೆಗೆದಿಟ್ಕೊಂಡಿದ್ದೀನಿ. ಪುನಃ ಈಗ ಅದೇ ಪಾತ್ರೆಗೇನೆ ನೋಡಿ ನಾನು ಅಕ್ಕಿ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ, ಏನು ಫ್ರೈ ಮಾಡ್ಕೊಳ್ತಾ ಇಲ್ಲ. ನೋಡಿ ಇದನ್ನು ಇವಾಗ ಮಿಕ್ಸ್ ಮಾಡಿದಾಗಿದೆ ತುಪ್ಪದ ಜೊತೆನಲ್ಲಿ, ಅಂದರೆ ಜಸ್ಟ್ ಒಂದು ಎರಡು ಮೂರು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಂತರ ಈಗ ನೋಡಿ ಈ ಗ್ಲಾಸಲ್ಲಿ ಒಂದು ಗ್ಲಾಸು ಪೂರ್ತಿ ನಾನಿಲ್ಲಿ ನೀರನ್ನು ಬಳಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಈ ಟೈಮಲ್ಲಿ ಬೇಕಾದರೆ ಹಾಲನ್ನು ನೀವಿಲ್ಲಿ ಸೇರಿಸ್ಬಿಟ್ಟು ಒಂದರಿಂದ ಒಂದೂವರೆ ಗ್ಲಾಸು ಹಾಲನ್ನು ಸೇರಿಸಿ ನೀವು ಬೇಕಾದರೆ ಕುದಿ ಬಂದಾಗ ಈ ಅಕ್ಕಿನ ನೆನೆಸಿರ್ತೀರಲ್ಲ ಆ ಅಕ್ಕಿನ ನೀವಿಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ಮನೆಯಲ್ಲಿ ಹಾಲು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇತ್ತು ಅನ್ನೋ ಕಾರಣಕ್ಕೆ ನಾನು ನೀರಲ್ಲಿ ನಾನು ಬೇಯಿಸ್ತಾ ಇದ್ದೀನಿ ಅಕ್ಕಿನ. ನೀವು ಬೇಕಾದರೆ ಹಾಲಲ್ಲೇ ನೀವು ಬೇಯಿಸ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮದುವೆ ಶೈಲಿಯಲ್ಲಿ ಹೇಗೆ ನೀವು ಪಾಯಸ ತಿಂದಿರ್ತೀರಲ್ವ ಅದೇ ರುಚಿನಲ್ಲೇ ಬಂದಿರುತ್ತೆ. ಬಟ್ ಈಗೂ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ ಒಂದು ಐದೇ ಐದು ನಿಮಿಷ ನಾನು ಇದನ್ನು ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಹದವಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಇದು ಬೆಂದಿದೆ, ಇದು ಒಂದು ನೈಂಟಿ ಪರ್ಸೆಂಟು. ಇದಕ್ಕೆ ಇವಾಗ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸಕ್ಕರೆ ಎಲ್ಲ ಸಂಪೂರ್ಣ ಕರಗಿದೆ. ಇದಕ್ಕೆ ನಾನಿವಾಗ ಬಿಸಿ ಹಾಲು, ಕಾಯಿಸಿರುವಂತಹ ಗಟ್ಟಿ ಹಾಲನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಪಾಯಸ ಮಾಡಬೇಕಾದ್ರೆ ನೀರನ್ನು ಸೇರಿಸ್ಬೇಡಿ, ಅಂದರೆ ಹಾಲಿಗೆ ನೀರನ್ನು ಸೇರಿಸಿ ಇರುವಂಥದ್ದು ಹಾಲನ್ನು ಇಲ್ಲಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಆಲ್ರೆಡಿ ಅಕ್ಕಿನ ನಾವು ನೀರಲ್ಲಿ ಬೇಯಿಸಿರ್ತೀವಲ್ವ, ತುಂಬ ತೆಳುವಾಗುತ್ತೆ ಮತ್ತು ರುಚಿ ಬರೋದಿಲ್ಲ ಪಾಯಸ. ನಂತರ ನೋಡಿ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಎಮ್ ಟಿ ಆರ್ ಬಾದಾಮ್ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಪೌಡರ್ ಹಾಕ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಅಕ್ಕಿ ಪಾಯಸ. ಹಾಗೆ ಒಂದು ಸ್ವಲ್ಪ ಲೈಟಾಗಿ ಒಂಚೂರು ಕಲರ್ ಕೂಡ ಬರುತ್ತೆ. ಇದರಲ್ಲಿ ಬಾದಾಮ್ ಎಲ್ಲ ಇರೋದ್ರಿಂದ ಇನ್ನಷ್ಟು ರುಚಿಕರವಾಗಿ ತಿನ್ನಬೇಕಾದ್ರೆ ಕ್ರೀಮಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಕನ್ಸಿಸ್ಟೆನ್ಸಿ ಯಾವ ರೀತಿನಲ್ಲಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆಯೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆದಷ್ಟು ನಿಮ್ಗೆ ಇಲ್ಲಿ ನೀವು ಗಟ್ಟಿ ಹಾಲನ್ನು ಬಳಸ್ಬಿಟ್ಟು ಮಾಡ್ಕೊಳ್ಳಿ. ಇವಾಗ ಒಂದು ಮೂರಿಂದ ನಾಲ್ಕು ನಿಮಿಷ ಹಾಗೆ ನೋಡಿ ಒಂದು ಸ್ವಲ್ಪ ಗ್ಯಾಪ್ನ ಬಿಟ್ಟು ನಾನು ಪ್ಲೇಟ್ನ ಮುಚ್ಚಿದ್ದೆ. ನೋಡಿ ಒಂದು ಐದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಖಂಡಿತ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ನಾನಿಲ್ಲಿ ಎಮ್ ಟಿ ಆರ್ ಬಾದಾಮ್ ಪೌಡರ್ ಕೂಡ ಬಳಸಿರೋದ್ರಿಂದ ಇನ್ನಷ್ಟು ರುಚಿಕರವಾಗಿ ಬರುತ್ತೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಕಲ್ಲರ್ನ ಬಳಸಿಲ್ಲ. ನೀವು ಬೇಕಾದರೆ ಆರ್ಗ್ಯಾನಿಕ್ ಕಲ್ಲರ್ನ ಇಲ್ಲಿ ನೀವು ಆರೆಂಜ್ ಕಲ್ಲರು ಅಥವಾ ನೀವಿಲ್ಲಿ ಯಾವುದಾದ್ರೂ ಒಂದು ಕಲ್ಲರ್ನ ಇಲ್ಲಿ ಬಳಸ್ಬೋದು. ಜಸ್ಟ್ ಇದು ಆಪ್ಷನಲ್ ಅಷ್ಟೇ. ನಮಗೆ ರುಚಿ ಇಂಪಾರ್ಟೆಂಟು, ಕಲ್ಲರಲ್ಲ. ಸೊ ಹಾಗಾಗಿ ನೀವು ಕಲ್ಲರ್ ಬಳಸೋದಾದರೆ ನೀವು ಆರ್ಗ್ಯಾನಿಕ್ ಕಲ್ಲರ್ ಮಾತ್ರ ಬಳಸಿ, ಹಾಗೆ ಫುಡ್ ಕಲರ್ನ ಬಳಸಬೇಡಿ, ಅಷ್ಟು ಒಳ್ಳೆಯದಲ್ಲ ಅದು. ಇವಾಗ ನೋಡಿ ಬೌಲಿಗೆ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇವಾಗ ಲಾಸ್ಟಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಉಳಿಸ್ಕೊಂಡಿದ್ದೆ. ಇವಾಗ ಕೊನೆಯಲ್ಲಿ ನೋಡಿ ಗೋಡಂಬಿ ಮತ್ತು ದ್ರಾಕ್ಷಿ ಜೊತೆಯಲ್ಲಿ ನಾನು ಪಿಸ್ತಾ ಹಾಗೆ ಬಾದಾಮ್ ಕೂಡ ಇಲ್ಲಿ ಬಳಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ?
ಹಾಗೆ ನಾನು ಮಾಡಿರುವಂತಹ ಈ ಒಂದು ದೀಪಾವಳಿ ಹಬ್ಬದ ಸ್ಪೆಷಲ್ ಅಕ್ಕಿ ಪಾಯಸ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ನ ಮಾಡಿ. ಹಾಗೆ ನೀವು ಕೂಡ ಏನಾದರೂ ಒಂದು ಸ್ವೀಟ್ ಮಾಡಬೇಕು ಆ ದೀಪಾವಳಿಗೆ ಅಂತ ನೀವು ಸರ್ಚ್ ಮಾಡ್ತಾ ಇದ್ದರೆ ಖಂಡಿತ ಈ ಒಂದು ಅಕ್ಕಿ ಪಾಯಸ ರೆಸಿಪಿನ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ, ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕೊನೆಯಲ್ಲಿ ತಪ್ಪದೇನೆ ನೀವು ವಿಡಿಯೋಗೆ ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ.